ಸ್ವಾಮಿ ಶರಣಂ. ನಾನು ರಂಜಿತ್ ಶಿರಿಯ, ರಿಪಬ್ಲಿಕ್ ಕನ್ನಡದ ನಿರೂಪಕ. ಸುಮಾರು ನಾಲ್ಕು ವರ್ಷದಿಂದ ಆರೈಕೆ ನಿರಾಶ್ರಿತರ ಆಶ್ರಮ ಅನಾಥರು, ಸೂರಿಲ್ಲದವರು, ಬದುಕೇ ಸಾಕು ಅಂತ ಹೇಳಿ ಜೀವನವನ್ನ ಕಳ್ಕೊಳ್ಳೋದಕ್ಕೆ ಹೊರಟವರು ಎಷ್ಟೋ ಜನ ನಿರ್ಗತಿಕರಿಗೆ ಬದುಕನ್ನ ಕಟ್ಕೊಟ್ಟಿದೆ. ನಾಲ್ಕು ವರ್ಷದಿಂದ ರಂಜಿತ್ ಶೆಟ್ಟಿ ಇವರು ನಿಭಾಯಿಸ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಈ ಆಶ್ರಮಕ್ಕೆ ದೊಡ್ಡದೊಂದು ಈಗ ಸಂಕಷ್ಟ ಎದುರಾಗಿದೆ. ಎಪ್ಪತ್ತರಿಂದ ಎಂಬತ್ತು ಜನ ಈ ಆಶ್ರಮದಲ್ಲಿ ಈಗ ಬದುಕನ್ನ ಆ, ಕಟ್ಕೊಂಡಿದ್ದಾರೆ. ಇನ್ನು ಉಳಿದಿರೋದು ಆರು ತಿಂಗಳು ಮಾತ್ರ. ಈ ಆರು ತಿಂಗಳ ಒಳಗಾಗಿ ಈ ಜಾಗವನ್ನ ಬಿಟ್ಟು ನೀವು ಹೋಗ್ಬೇಕು, ನಿಮ್ಮ ಕರ್ಮ, ನೀವೇನಾದ್ರೂ ಮಾಡ್ಕೊಳ್ಳಿ ಅಂತೇಳಿ ಈ ಜಾಗದ ಓನರ್ ಹೇಳಿದ್ದಾರೆ. ಆಶ್ರಮಕ್ಕೆ ಬಂದಿರುವ ಸಂಕಷ್ಟವನ್ನ ನೋಡಿ ಒಬ್ರು ದಾನಿಯೊಬ್ರು ಎಂಟು ಗುಂಟೆ ಜಮೀನನ್ನ ಈ ಆಶ್ರಮಕ್ಕೆ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಎಂಟು ಗುಂಟೆ ಜಮೀನಲ್ಲಿ ಈಗ ಆಶ್ರಮ ಕಟ್ಟೋದೇ ಬಹಳ ದೊಡ್ಡ ಸವಾಲು ರಂಜಿತ್ ಶೆಟ್ಟಿ ಅವರಿಗೆ. ನಾವೆಲ್ಲರೂ ಕೂಡ ರಂಜಿತ್ ಶೆಟ್ಟಿ ಅವರ ಜೊತೆಗೆ ನಿಂತ್ಕೊಂಡಿದೀವಿ. ನೋಡಿ, ಆಶ್ರಮ ಕಟ್ಟೋದಕ್ಕೆ ಪ್ಲಾನಿಂಗ್ ಕೂಡ ರೆಡಿ ಇದೆ. ನೋಡಿ, ಒಂದು ಅಡಿಗೆ ಒಂದು ಸಾವಿರದ ಎಂಟುನೂರು ರೂಪಾಯಿ, ಒಂದು ಅಡಿಗೆ ನೀವು ಸಹಾಯ ಮಾಡಿದ್ರೆ ಸಾಕು. ಸುಮಾರು ನಾಲ್ಕೂವರೆ ಸ್ಕ್ವೇರ್ ಫೀಟ್ ಜಾಗದಲ್ಲಿ ಕಟ್ತಿರುವಂತ ಆಶ್ರಮ ಮುನ್ನೂರಿಂದ ನಾನೂರು ಜನರಿಗೆ ಅಲ್ಲಿ ಬದುಕನ್ನ ಕಟ್ಕೊಳ್ಬಹುದು ಅಲ್ವಾ, ಅವ್ರಿಗೆ ಜೀವನವನ್ನ ಕೊಡ್ಬೋದು. ಇಂತಹ ಸಮಯ ಇಷ್ಟೆಲ್ಲ ಸೇವೆ ಮಾಡಿ, ನಿಸ್ವಾರ್ಥ ಸೇವೆ ಮಾಡಿದಂತ ರಂಜಿತ್ ಜೊತೆಗೆ ನಾವೆಲ್ಲರೂ ಕೂಡ ಈ ಸಂಕಷ್ಟದ ಸಮಯದಲ್ಲಿ ಇರ್ಬೇಕಲ್ಲ. ನಿಮ್ಮೆಲ್ಲರ ಸಹಾಯದ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಇದೀವಿ. ನಾವು ಕೇಳ್ತಿರೋದು ಒಂದ್ ಅಡಿ ಜಾಗದ ಕನ್ಸ್ಟ್ರಕ್ಷನ್ಗೆ ಒಂದು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ನೀವೆಲ್ಲರೂ ಕೂಡ ಸಹಾಯ ಮಾಡ್ತೀರಿ ಅನ್ನೋ ಭಾವನೆ ನಮ್ದಿದೆ. ತಮಗೆ ಸಹಾಯ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋವನ್ನ ಶೇರ್ ಮಾಡಿ, ಇನ್ನೊಬ್ಬರಿಗೆ ತಲುಪಿಸಿ, ಹತ್ತಾರು ಜನರಿಗೆ ರೀಚ್ ಆಗ್ಲಿ. ಈ ಆಶ್ರಮ ಕಟ್ಟೋದಕ್ಕೆ ನಿಮ್ಮೆಲ್ಲರ ಸಹಕಾರ ಇರ್ಲಿ. Thank you.